ದೇಶದ ಸಣ್ಣ ಹಾಗೂ ಅತಿ ಸಣ್ಣ ರೈತರ ಜೀವನಕ್ಕೆ ಆರ್ಥಿಕ ಭದ್ರತೆಯ ಕವಚ ಒದಗಿಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ರೂಪಿಸಿರುವ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಪಿಎಂ ಕಿಸಾನ್ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಭಾನುವಾರ ಚಾಲನೆ ನೀಡಿದರು. ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ವಾರ್ಷಿಕ 6,000 ರೂಪಾಯಿ ಸಹಾಯಧನ ವರ್ಗಾಯಿಸುವ ಯೋಜನೆ ಇದಾಗಿದೆ. ಉತ್ತರ ಪ್ರದೇಶದ ಗೋರಖ್ಪುರದ ರಸಗೊಬ್ಬರ ಮಂಡಳಿ ಮೈದಾನದಲ್ಲಿ ಯೋಜನೆಗೆ ಚಾಲನೆ ನೀಡಿದ ಮೋದಿ ಸಮ್ಮಾನ್ ಲಾಭವನ್ನ ಜನರ ಮುಂದಿಟ್ಟರು. 1.01 ಕೋಟಿ ರೈತರ ಬ್ಯಾಂಕ್ ಖಾತೆಗೆ ನೇರವಾಗಿ ಯೋಜನೆಯ ಮೊದಲು ಕಂತಿನ ಹಣ 2,000 ರೂಪಾಯಿ ವರ್ಗಾವಣೆ ಮಾಡಲಾಗಿದೆ. ಹಣ ಸಿಗದವರಿಗೆ ಶೀಘ್ರವೇ ಬ್ಯಾಂಕ್ ಖಾತೆಗೆ ನಗದು ಜಮೆಯಾಗಲಿದೆ. 21 ರಾಜ್ಯಗಳ ಮತ್ತು ಕೇಂದ್ರ ಆಡಳಿತ ಪ್ರದೇಶಗಳ ರೈತರ ಯೋಜನೆ ವ್ಯಾಪ್ತಿಗೆ ಒಳಪಟ್ಟಿದ್ದಾರೆ ಎಂದರು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ದೇಶದ ವಿವಿಧ ಭಾಗಗಳ ರೈತರೊಂದಿಗೆ ಪ್ರಧಾನಿ ಕೆಲವು ಕಾಲ ಸಂವಾದ ನಡೆಸಿದರು. ಜೈ ಜವಾನ್ ಜೈ ಕಿಸಾನ್ ಘೋಷಣೆಯೊಂದಿಗೆ ಮೋದಿ ಭಾಷಣ ಆರಂಭಿಸಿದ್ದು ಗಮನಾರ್ಹವಾಗಿತ್ತು. ಚುನಾವಣೆಗಾಗಲ್ಲ 75,000 ಕೋಟಿ ರೂಪಾಯಿ ವೆಚ್ಚದ ಪಿಎಂ ಕಿಸಾನ್ ಯೋಜನೆ ಲೋಕಸಭಾ ಚುನಾವಣೆ ಗಮನದಲ್ಲಿರಿಸಿ ಜಾರಿಗೆ ತರುತ್ತಿಲ್ಲ. ಸಂಸತ್ತಿನಲ್ಲಿ ಯೋಜನೆಗಾಗಿ ಸೂಕ್ತ ಅನುದಾನ ಸಂಗ್ರಹದ ಬಗ್ಗೆ ಚರ್ಚಿಸಿದ ನಂತರವೇ ಚಾಲನೆ ನೀಡುತ್ತಿದ್ದೇವೆ ಎಂದು ಸಮರ್ಥಿಸಿಕೊಂಡರು. 30,000 ಅರ್ಜಿ ಸಲ್ಲಿಕೆ. ರಾಜ್ಯದಲ್ಲಿ ಸಣ್ಣ ಮತ್ತು ಅತಿ ಸಣ್ಣ ರೈತರ ಕುಟುಂಬಗಳ ನೋಂದಣಿ ಪ್ರಕ್ರಿಯೆ ಫೆಬ್ರವರಿ 19ರಿಂದ ಚಾಲನೆಗೊಂಡಿದ್ದು, 3 ದಿನದಲ್ಲಿ 30,000ದಷ್ಟು ಅರ್ಜಿಗಳು ಸಲ್ಲಿಕೆ ಆಗಿದ್ದವು. ಅರ್ಜಿ ಪ್ರಕ್ರಿಯೆ ಹೇಗೆ ಅಂದರೆ, ರೈತ ಸಂಪರ್ಕ ಕೇಂದ್ರ, ಅಟಲ್ಜಿ ಜನಸ್ನೇಹಿ ಕೇಂದ್ರ, ಪಂಚಾಯಿತಿ ಮಟ್ಟದಲ್ಲಿ ರೈತರ ಪಟ್ಟಿ ಸಿದ್ಧ. Aadhaar card, photo, bank passbook ನಕಲು ಪತ್ರಗಳೊಂದಿಗೆ ನೋಂದಾಯಿತರಾಗಲು ಅವಕಾಶ. ಎಸ್ಸಿ ಎಸ್ಟಿ ರೈತರಿಂದ ನಿಯಮದಂತೆ ಜಾತಿ ಪತ್ರದ ನಕಲು ಸಲ್ಲಿಕೆ. ಇನ್ನು 5 ಎಕರೆ ಭೂಮಿತಿ ಒಳಗಿನ ರೈತರನ್ನ ಸಂಭವನೀಯ ಅರ್ಹ ರೈತರ ಪಟ್ಟಿಯಲ್ಲಿ ಸೇರ್ಪಡೆಗೊಳಿಸಲಾಗುತ್ತದೆ. ಇದನ್ನ ಫ್ರೂಟ್ಸ್ ತಂತ್ರಾಂಶಕ್ಕೆ ಒಳಪಡಿಸಿ ಫ್ರೂಟ್ಸ್ ಪಿಎಂ ಕಿಸಾನ್ ಎಂಬ ವಿಶಿಷ್ಟ ಗುರುತಿನ ಚೀಟಿಯನ್ನು ರೈತರಿಗೆ ನೀಡಲಾಗುತ್ತದೆ. ಸರ್ಕಾರದ ನಿಯಮ ಮಾರ್ಗಸೂಚಿ ಅನ್ವಯ ಸಂಭವನೀಯ ಪಟ್ಟಿಯಲ್ಲಿರುವ ರೈತರ ಆಧಾರ್ ಸಂಖ್ಯೆ ಮತ್ತಿತರ ಮಾಹಿತಿಯನ್ನ ಅನುಬಂಧ ಸಿ ಅನ್ವಯ ಸ್ವಯಂ ದೃಢೀಕರಣ ಸಲ್ಲಿಸಬೇಕು. ಪಟ್ಟಿಯಲ್ಲಿರದ ರೈತರಿದ್ದಲ್ಲಿ ಅನುಬಂಧ ಡಿ ಅಡಿ ಘೋಷಣಾ ಪತ್ರ ನೀಡಬೇಕು. ಪಟ್ಟಿಯಲ್ಲಿ ಅರ್ಹತೆ ಇಲ್ಲದವರಿದ್ದಲ್ಲಿ ಅನುಬಂಧ ಇ ಅಡಿ ಘೋಷಣೆ ಮಾಡಿಕೊಳ್ಳಬೇಕು. ನೋಂದಾಯಿತ ರೈತರ ಪಟ್ಟಿಯನ್ನ ಗ್ರಾಮ ಲೆಕ್ಕಿಗರ ಪುನರ್ ಪರಿಶೀಲನೆ ನಡೆಸಿ ಪರಿಷ್ಕರಿಸುವರು. ಇನ್ನು ಯಾರಿಗೆಲ್ಲ ಅವಕಾಶ ಅಂದ್ರೆ ಸಾಂಸ್ಥಿಕ ಭೂಮಾಲೀಕರು, ಸಂವಿಧಾನಿಕ ಹುದ್ದೆಯಲ್ಲಿರುವವರು, ಜನಪ್ರತಿನಿಧಿಗಳು, ಸಾರ್ವಜನಿಕ ಉದ್ಯಮ ಹಾಗೂ ಸರ್ಕಾರಿ ಅಧೀನದ ಸಂಸ್ಥೆಗಳ ನೌಕರರು, ಆದಾಯ ತೆರಿಗೆ ಪಾವತಿದಾರರು, ವೃತ್ತಿಪರ ಕ್ಷೇತ್ರದಲ್ಲಿರುವವರು. ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರ 100 ರೂಪಾಯಿ ಅನುದಾನ ಕೊಟ್ಟರೆ ಮಧ್ಯವರ್ತಿಗಳು 85 ರೂಪಾಯಿ ನುಂಗಿ ಹಾಕುತ್ತಿದ್ದ ದಿನಗಳು ಮುಗಿದು ಹೋದವು. 2022ರ ವೇಳೆಗೆ ಕೃಷಿಕರ ಆದಾಯ ದುಪ್ಪಟ್ಟುಗೊಳಿಸಲು ನಮ್ಮ ಸರ್ಕಾರ ಪ್ರಾಮಾಣಿಕ ಯತ್ನ ನಡೆಸುತ್ತಿದೆ. ರಾಜ್ಯ ಸರ್ಕಾರಗಳು ಪಿಎಂ ಕಿಸಾನ್ ಯೋಜನೆಯ ಫಲಾನುಭವಿಗಳ ಪಾರದರ್ಶಕ ಪಟ್ಟಿಯನ್ನು ನೀಡಿದರೆ ನೆರವಾಗಲಿದೆ. ಸಾಲ ಮನ್ನಾ ಆಕ್ರೋಶ, ಕಾಂಗ್ರೆಸ್ಗೆ ತರಾಟೆ. ಕಾಂಗ್ರೆಸ್ ಆಡಳಿತ ರಾಜ್ಯಗಳಲ್ಲಿ ಘೋಷಣೆಯಾಗಿರುವ ಸಾಲ ಮನ್ನಾ ಯೋಜನೆ ಕುರಿತು ಮೋದಿ ವಾಗ್ದಾಳಿ ನಡೆಸಿದರು. ಬಹಳ ರಾಜ್ಯಗಳಲ್ಲಿ ಜಾರಿಯಾಗಿರುವಂತೆ ಕೃಷಿ ಸಾಲ ಮನ್ನಾ ಮಾಡುವುದು ನಮಗೆ ಕಷ್ಟವಾಗಿರಲಿಲ್ಲ. ರಾಜಕೀಯ ಲಾಭಕ್ಕಾಗಿ ನಾವು ಕೂಡ ಘೋಷಣೆ ಮಾಡಬಹುದಿತ್ತು. ಆದರೆ ಸಾಲ ಮನ್ನಾದಿಂದ ಕೆಲವೇ ರೈತರಿಗೆ ಲಾಭವಾಗುತ್ತದೆ ಅಂತ ಪಾಪ ನಾವು ಮಾಡುವುದಿಲ್ಲ ಎಂದು ಕಾಂಗ್ರೆಸ್ಗೆ ಪರೋಕ್ಷವಾಗಿ ಟಾಂಗ್ ಕೊಟ್ಟರು. ಈ ಯೋಜನೆಯ ಅನ್ವಯ ವರ್ಗಾಯಿಸಲಾಗಿರುವ ಹಣ ನಿಮ್ಮ ಖಾತೆಯಲ್ಲಿಯೇ ಇರಲಿದೆ, ಹಿಂದಕ್ಕೆ ಪಡೆಯುವುದಿಲ್ಲ. ಕೆಲವರು ಹಣ ಹಿಂಪಡೆಯಲಾಗುವುದು ಎಂದು ವದಂತಿ ಹರಡಿಸುತ್ತಿದ್ದಾರೆಂದು ಕಿಡಿಕಾರಿದರು. ರಾಜ್ಯದ ಲೆಕ್ಕ ಆಗಿಲ್ಲ ಪಕ್ಕಾ. ರಾಜ್ಯದಲ್ಲಿ 2015-16ರ ಕೃಷಿ ಗಣಿತ ಆಧಾರದ ಮೇಲೆ ಒಟ್ಟು 86.7 ಲಕ್ಷ ರೈತರಿದ್ದಾರೆ. ಈ ಪೈಕಿ 22.13 ಲಕ್ಷ ಸಣ್ಣ, 47.64 ಲಕ್ಷ ಅತಿ ಸಣ್ಣ ರೈತರಿದ್ದಾರೆ. ಇದರಲ್ಲಿ ಆದಾಯ ತೆರಿಗೆ ಪಾವತಿದಾರರು, ನೌಕರರು, ವೃತ್ತಿಪರರು ಇರಬಹುದು. ಅನುಬಂಧ ಸಿ ಘೋಷಣೆ ನಂತರವೇ ಪಿಎಂ ಕಿಸಾನ್ ಯೋಜನೆಗೆ ಅರ್ಹ ಪರಿಷ್ಕೃತ ಸಂಖ್ಯೆ ಪಕ್ಕಾ ಆಗಲಿದೆ. 3 ತಿಂಗಳಲ್ಲಿ ಮತ್ತೆ ಸಿಗೋಣ. ಪ್ರಧಾನಿ ನರೇಂದ್ರ ಮೋದಿ ಭಾನುವಾರ ತಮ್ಮ 53ನೇ ಆವೃತ್ತಿಯ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ಯೋಧರನ್ನ ಸ್ಮರಿಸಿದರು. ದೇಶಕ್ಕಾಗಿ ಪ್ರಾಣಾರ್ಪಣೆ ಮಾಡಿದ ಯೋಧರನ್ನ ಗೌರವದಿಂದ ಸ್ಮರಿಸುವುದಕ್ಕಾಗಿ ಇಂಡಿಯಾ ಗೇಟ್ ಬಳಿ ನಿರ್ಮಿಸಲಾಗಿರುವ ಸ್ಮಾರಕವನ್ನ ಸೋಮವಾರ ದೇಶಕ್ಕೆ ಅರ್ಪಿಸಲಾಗುವುದೆಂದು ಪ್ರಕಟಿಸಿದರು. 3 ತಿಂಗಳ ನಂತರ ಮತ್ತೆ ಮನ್ ಕಿ ಬಾತ್ನಲ್ಲಿ ಭೇಟಿಯಾಗೋಣ ಎನ್ನುವ ಮೂಲಕ ಮುಂಬರುವ ಚುನಾವಣೆಯಲ್ಲಿ ಬಿಜೆಪಿ ಮತ್ತೆ ಅಧಿಕಾರಕ್ಕೆ ಬರಲಿದೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು. ಇನ್ನು ಆರನೇದಾಗಿ, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಐತಿಹಾಸಿಕ ಕುಂಭಮೇಳಕ್ಕೆ ಭಾನುವಾರ ಭೇಟಿ ನೀಡಿದ್ದ ಪ್ರಧಾನಿ ನರೇಂದ್ರ ಮೋದಿ ತ್ರಿವೇಣಿ ಸಂಗಮದಲ್ಲಿ ಪುಣ್ಯ ಸ್ನಾನ ಮಾಡಿ ಗಂಗಾರತಿ ಪೂಜೆ ನೆರವೇರಿಸಿದರು. ಏಳನೇದಾಗಿ, ಯೋಜನೆಯ ಲಾಭ. 2 ಹೆಕ್ಟೇರ್ಗಿಂತ ಕಡಿಮೆ ಭೂಮಿ ಹೊಂದಿರುವ ದೇಶದ ಎಲ್ಲ ರೈತರಿಗೆ ವಾರ್ಷಿಕ 6,000 ರೂಪಾಯಿ ಸಿಗಲಿದೆ. ಸಣ್ಣ ಮಾಧ್ಯಮ ಪ್ರಮಾಣದ ಕೃಷಿ ಭೂಮಿಯುಳ್ಳ ರೈತರಿಗೆ ಕನಿಷ್ಠ ಆದಾಯ ಸಿಕ್ಕಂತಾಗುತ್ತದೆ. 3 ಹಂತಗಳಲ್ಲಿ 2,000 ರೈತರ ಬ್ಯಾಂಕ್ ಖಾತೆಗೆ ನೇರವಾಗಿ ವರ್ಗಾವಣೆ, ಮಧ್ಯವರ್ತಿಗಳ ಹಾವಳಿ ಇರೋದಿಲ್ಲ. ಇನ್ನು ಮಾರ್ಗಸೂಚಿಯಲ್ಲಿ ಎಲ್ಲಿಯೂ ನೋಂದಣಿ ಸೀಮಿತ ಅವಧಿ ನಿಗದಿಪಡಿಸಿಲ್ಲವಾದ್ದರಿಂದ ರೈತರು ಯಾವಾಗ ಬೇಕಾದರೂ ನೋಂದಣಿ ಮಾಡಿಸಿಕೊಳ್ಳಬಹುದು. ರೈತ ಸಂಪರ್ಕ ಕೇಂದ್ರ, ನೆಮ್ಮದಿ ಕೇಂದ್ರ, ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ನೋಂದಣಿ ಅವಕಾಶ ಇದೆ. ನೋಂದಣಿಯಾದ ರೈತರ ಖಾತೆಗೆ ಹಣ ಜಮೆ ಆದರೆ SMS ಬರುತ್ತದೆ. ಹಣ ಜಮೆ ಆದವರ ವಿವರ ನೇರವಾಗಿ ಸಿಗುವುದಿಲ್ಲ ಎನ್ನುತ್ತಾರೆ ಕೃಷಿ ಅಧಿಕಾರಿಗಳು. ಸುಮಾರು 1.01 ಕೋಟಿ ರೈತರ ಬ್ಯಾಂಕ್ ಖಾತೆಗೆ ನೇರವಾಗಿ ಯೋಜನೆ ಮಾಡಿದ ಸರ್ಕಾರ ರೈತರಿಗೆ ಹಬ್ಬವನ್ನ ಉಂಟು ಮಾಡಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.